Hi friends, ನಮಸ್ತೆ. ಸೊ ಇನ್ನೊಂದು ಕ್ವಶನ್ ಪೇಪರ್ನ ನಾವು ನೋಡ್ತಾ ಹೋಗೋಣ. ಸಾಮಾನ್ಯ ಕನ್ನಡಕ್ಕೆ ಸಾಮಾನ್ಯ ಕನ್ನಡ ಎಕ್ಸಾಮ್ನ ನೀವು ಪಾಸ್ ಆಗಲೇಬೇಕು. ಸೊ ಕೆ ಎ ಅವ್ರದ್ದು ಸ್ವಲ್ಪ ಟಫ್ ಇರುತ್ತೆ, ಹಾಗಾಗಿ ನೀವು ಸ್ವಲ್ಪ ಸ್ಟಡಿ ಮಾಡಬೇಕು, ಇಲ್ಲಾಂದರೆ ನಿಜ ಪಾಸ್ ಆಗಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಕುಸುಮ ಬಾಲೆ ಈ ಕಾದಂಬರಿಯ ಕರ್ತೃ ಯಾರು ಅಂತ ಕೇಳಿದರೆ ಸೊ ಎಲ್ರಿಗೂ ಕೂಡ ಗೊತ್ತಿದೆ, ದೇವನೂರು ಮಹಾದೇವ ಅಂತ. ಇನ್ನು ಕನ್ನಡದ ಮೊದಲ ಗದ್ಯ ಕೃತಿ ಕೇಳಿದರೆ ಮೊದಲ ಗದ್ಯ ಕೃತಿ ಬಂದ್ಬಿಟ್ಟು ಒಡ್ಡಾರಾಧನೆ ಆಗಿರುತ್ತೆ. ಇನ್ನು ಭೂಜಾತೆ ಯಾರೆಂದರೆ ಅಂತ ಕೇಳಿದರೆ ಸೀತೆ. ಹೃದಯ ಶಾರದೆ ಇಲ್ಲಿರುವ ಅಲಂಕಾರ ಕೇಳಿದರೆ ಇಲ್ಲಿರ್ತಕ್ಕಂತಹ ಅಲಂಕಾರ ರೂಪಕ. ಇನ್ನು ಸಿರಿ ಸಂಪಿಗೆ ನಾಟಕದ ಕರ್ತೃ ಕೇಳಿದರೆ ಓಕೆ ಚಂದ್ರಶೇಖರ್ ಕಂಬಾರ್, ಇವರು ಲೇಖಕರು, ಕತೆಗಾರರಾಗಿರ್ತಾರೆ. ಓಕೆ, ಮತ್ತು ನಾಟಕಕಾರರು ಕೂಡ ಆಗಿರ್ತಾರೆ. ಇನ್ನು ವಚನ ಅಂದರೆ ಏನು ಅಂತ ಕೇಳಿದರೆ ವಚನ ಅಂದರೆ ಎಲ್ರಿಗೂ ಗೊತ್ತಿದೆ, ಮಾತು. ಇನ್ನು ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ ಅಂದರೆ ಇದು ಯಾವ ಸಂಧಿ ಆಗುತ್ತೆ ಅಂತ ಕೇಳಿದರೆ ಆದೇಶ ಸಂಧಿ. ಇನ್ನು ಕಗ ಪದದ ಅರ್ಥವನ್ನು ಕೇಳಿದರೆ ಕಗ ಪದದ ಅರ್ಥ ಪಕ್ಷಿ. ಹೆಬ್ಬಂಡೆ ಪದದ ಗುಣವಾಚಕ ಯಾವುದು ಅಂದರೆ ಸೊ ಇರಿದು. ಹೆಬ್ಬಂಡೆ ಪದದ ಗುಣವಾಚಕ, ಗುಣವಾಚಕ ಅಂದರೆ ಅಡ್ಜೆಕ್ಟಿವ್ ಬರುತ್ತೆ. It express to quality of noun ಮತ್ತು ಕ್ವಾಂಟಿಟಿ ಆಫ್ ನೌನ್. ನೌನಿಂದು ಕ್ವಾಲಿಟಿ ಮತ್ತು ಕ್ವಾಂಟಿಟಿನ ಹೇಳ್ತಕ್ಕಂಥದ್ದು ಓಕೆ ಅಡ್ಜೆಕ್ಟಿವ್ ಆಗಿರುತ್ತೆ, ಗುಣವಾಚಕ ಆಗಿರುತ್ತೆ. ಸೊ ಇರಿದು ಅನ್ನೋದು ಇಲ್ಲಿ ಹೆಬ್ಬಂಡೆ ಪದದ ಗುಣವಾಚಕ ಆಗಿರುತ್ತೆ. ಇನ್ನು ಹತ್ತನೇ ಕ್ವಶನ್ ನೋಡೋಣ. ಕಾರ್ಬೋಗೆ ಇದರ ಗುಣವಾಚಕ ಯಾವುದು ಅಂತ ಕೇಳಿದರೆ ಸೊ ಇದರ ಗುಣವಾಚಕ ಕಪ್ಪು. ಸೊ ಗುಣವಾಚಕದ ಬಗ್ಗೆನೂ ಕೂಡ ಕ್ವಶನ್ ಕೇಳೋ ಸಾಧ್ಯತೆಗಳಿದ್ದಾವೆ. ಇನ್ನು ಕ್ರಿಯೆ ಪೂರ್ಣವಾಗಿದೆ ಎಂಬ ಅರ್ಥವನ್ನು ಸೂಚಿಸುವುದು ಕ್ರಿಯಾಪದ. ಓಕೆ, ಜನರು ಪ್ಲಸ್ ಎಲ್ಲ ಜನರೆಲ್ಲ, ಇದು ಲೋಪಸಂಧಿ ಆಗುತ್ತೆ. ಇನ್ನು ಆರ್ಮದು ಈ ಪದದ ತತ್ಸಮ ಅಮೃತ ಆಗುತ್ತೆ. ಮೃಗ ಇದರ ತದ್ಭವ ಮಿಗ ಆಗುತ್ತೆ. ಓಕೆ, ತತ್ಸಮ ಆರ್ಮದು ತತ್ಸಮ ಅಮೃತ, ಮೃಗದು ತದ್ಭವ ಮಿಗ ಆಗುತ್ತೆ. ಇನ್ನು ಪರ್ವ ಪದದ ತದ್ಭವ, ಪರ್ವ ಪದದ ತದ್ಭವ ಯಾವುದಾಗುತ್ತಪ್ಪ ಅಂದರೆ ಹಬ್ಬ ಆಗುತ್ತೆ. ಇನ್ನು ಅಕ್ಕರ ಪದದ ತತ್ಸಮ ಕೇಳಿದ್ದಾರೆ. ಓಕೆನಾ, ತತ್ಸಮ ಅಕ್ಷರ ಆಗುತ್ತೆ. ಅಲ್ಲಿ ನೋಡಿ, ಅಕ್ಕರೆ, ಪ್ರೀತಿ, ಅಕ್ಷರ, ಆಕಾರ. ನೀವು ಆರಾಮಾಗೆ ಇಲ್ಲಿ ಡಿಲೀಟ್ ಮಾಡ್ಬೋದು ಇನ್ನು ಆಪ್ಷನ್ನ. ಸೊ ಆಪ್ಷನ್ನ ಆರಾಮಾಗಿ ಡಿಲೀಟ್ ಮಾಡಿ. ಓಕೆ, ಯಾವುದು ಅಲ್ಲ ಅನಿಸುತ್ತೋ ಆವಾಗ ನಿಮಗೆ ಈಸಿಯಾಗಿ ಆನ್ಸರ್ನ ಐಡೆಂಟಿಫೈ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಕರಗದಿದ್ದರೆ ಇದನ್ನು ಬಿಡಿಸಿ ಬರೆದರೆ ಅಂತ ಕೇಳಿದರೆ ಕರಗದೆ ಪ್ಲಸ್ ಇದ್ದರೆ ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು ವಿದ್ಯುತ್ ಶಕ್ತಿ ಇದನ್ನು ಬಿಡಿಸಿದರೆ ಅಂತ ಇದೆ, ವಿದ್ಯುತ್ ಪ್ಲಸ್ ಶಕ್ತಿ ಆಗುತ್ತೆ. ವಿದ್ಯುತ್ ಶಕ್ತಿನ ವಿದ್ಯುತ್ ಪ್ಲಸ್ ಶಕ್ತಿ ಅಂತ ಬರೀಬೇಕು. ಇನ್ನು ಸದ್ಭಾವನೆ ಈ ಪದವನ್ನು ಬಿಡಿಸಿದರೆ ಸತ್ ಪ್ಲಸ್ ಭಾವನೆ ಸದ್ಭಾವನೆ ಆಗುತ್ತೆ. ಇನ್ನು ದುರಾ ಪದದ ಅರ್ಥ ಕೇಳಿದರೆ ದುರಾ ಪದದ ಅರ್ಥ ಯುದ್ಧ ಅಂತ. ಓಕೆ, ಇಲ್ಲಿ ದೂರ, ಯುದ್ಧ, ದುಷ್ಟ, ದುರುಳ. ಓಕೆ, ದುಷ್ಟ ದುರುಳ ಎರಡೂ ಕೂಡ ಸೇಮ್ ಮೀನಿಂಗ್ ಕೊಡುತ್ತೆ. ಇನ್ನು ದೂರ ಮತ್ತು ಯುದ್ಧದಲ್ಲಿ ನಾವು ಇದು ಮಾಡೋದಾದರೆ ಯುದ್ಧ ಆಗುತ್ತೆ. ಇನ್ನು ತೃಣ ಎಂದರೆ ಏನು ಅಂತ ಕೇಳಿದರೆ ತೃಣ ಎಂದರೆ ಹುಲ್ಲು ಆಗುತ್ತೆ.
ಇನ್ನು ಪಥ ಪದದ ಸಮಾನಾರ್ಥಕವನ್ನು ಕೇಳಿದ್ದಾರೆ. ಪಥ ಅಂದರೆ ಏನು ಅಂತ. ಓಕೆ, ಇದು ಮಾರ್ಗ ಮತ್ತು ದಾರಿ. ಓಕೆ, ಮಾರ್ಗ ಮತ್ತು ದಾರಿ ಆಗುತ್ತೆ. ಇನ್ನು ಹಂತೆ ಪ್ಲಸ್ ಆಗೋದು, ಇದನ್ನು ಸೇರಿಸಿ ಬರೆದರೆ ಏನಾಗುತ್ತೆ ಅಂತ ಕೇಳಿದರೆ ಹಂತ ಆಗೋದು. ಇನ್ನು ಹಂಗ್ರಿ ಪದದ ಸಮಾನಾರ್ಥಕವನ್ನು ಕೇಳಿದರೆ ಇನ್ನು ಪಾದ ಮತ್ತು ಚರಣ, ಅಂಗ್ರಿ ಪದದ ಸಮಾನಾರ್ಥಕ. ಇದು ಕೂಡ ಇಂಪಾರ್ಟೆಂಟ್ ಮೀನಿಂಗ್ ಅಂತಲೇ ಹೇಳ್ಬೋದು. ಓಕೆನಾ, ಪಾದ ಮತ್ತು ಚರಣ. ಇನ್ನು ಸರಿಯಾದ ಪದವನ್ನು ಗುರುತಿಸಿ ಅಂತ ಕೇಳಿದರೆ ಸಮಾಜಘಾತುಕ, ಅಂದರೆ ಯಾವುದು ಕರೆಕ್ಟ್ ಇದೆ ಅಂತ ನೋಡಿ ನೀವು ಗುರುತಿಸಬೇಕು. ತಪ್ಪಿರದ ಪದವನ್ನು ಗುರುತಿಸಿ ಅಂತ ಕೇಳಿದರೆ ವಿದ್ದು ದೇಶ. ಇಲ್ಲಿ ತುಂಬ ದೀರ್ಘ ಒತ್ತು ಎಲ್ಲದನ್ನೂ ಕೂಡ ನೀವು ನೋಡ್ಕೋಬೇಕು. ಹಸು ಪದದ ಸಮಾನಾರ್ಥಕ ಕೇಳಿದರೆ ಪ್ರಾಣ ಅಥವಾ ಜೀವ ಆಗಿರುತ್ತೆ. ಇವರಲ್ಲಿ ರತ್ನತ್ರಯರು ಯಾರು ಅಂತ ಕೇಳಿದರೆ ಪಂಪ, ಪನ್ನ, ರನ್ನ ಇವರು ರತ್ನತ್ರಯರು. ಈ ಕ್ವಶನ್ ಬಂದರೂ ಬರ್ಬೋದು, ಸೊ ಇಂಪಾರ್ಟೆಂಟ್ ಇದು. ಓಕೆನಾ, ಹಾಗಾಗಿ ನೀಟಾಗಿ ನೋಡ್ಕೊಳ್ಳಿ. ಇನ್ನು ಅನಕ್ಷರಸ್ಥರು ಕಟ್ಟಿ ಆಡಿದ ಸಾಹಿತ್ಯ ಜನಪದ ಸಾಹಿತ್ಯ ಆಗಿರುತ್ತೆ. ಕನ್ನಡದ ಮೊದಲ ಗದ್ಯಕೃತಿ ಕನ್ನಡದ ಮೊದಲ ಗದ್ಯಕೃತಿ ಒಡ್ಡಾರಾಧನೆ. ಓಕೆನಾ, ಕನ್ನಡದ ಮೊದಲ ಗದ್ಯಕೃತಿ ಇದು. ಪಂಪನಿಗೆ ಆಶ್ರಯ ನೀಡಿದ ಅರಸ ಯಾರಪ್ಪ ಅಂದರೆ ಅರಿಕೇಸರಿ. ಓಕೆನಾ, ಪಂಪನಿಗೆ ಆಶ್ರಯ ನೀಡಿದ ಅರಸ ಯಾರಾಗಿರ್ತಾರೆ? ಅರಿಕೇಸರಿ. ಚಂಪಕಮಾಲ ವೃತ್ತದಲ್ಲಿರುವ ಗಣಗಳ ಸಂಖ್ಯೆ ಏಳು ಗಣ. ಇನ್ನು ಹಳೆಗನ್ನಡದ ಸಪ್ತಮಿ ವಿಭಕ್ತಿ ಪ್ರತ್ಯಯ ಓಳ್. ಓಕೆ, ಇದಂತೂ ಇಂಪಾರ್ಟೆಂಟು. ನೀವು ಏನು ಹಳೆಗನ್ನಡದ್ದು ಮತ್ತು ಹೊಸಗನ್ನಡದ್ದು ಓಕೆ ನೀವು ನೋಡ್ಕೋಬೇಕು ವಿಭಕ್ತಿ ಪ್ರತ್ಯಯಗಳನ್ನ. ಇನ್ನು ಕರ್ನಾಟ ಭಾರತ ಕಥಾಮಂಜರಿ ಕಾವ್ಯ ಯ ಈ ಛಂದಸ್ಸಿನಲ್ಲಿದೆ ಅಂತ ಕೇಳಿದರೆ ಇದು ಭಾಮಿನಿ ಛಂದಸ್ಸು. ತರ್ಟಿ ಫೋರ್ ಕ್ವಶನ್ ಏನಿದೆನೋ ಅದು ಕೂಡ ಇಂಪಾರ್ಟೆಂಟ್ ಕ್ವಶನ್ ಇದೆ. ಇನ್ನು ಎಂಬತ್ತೊಂದು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥವ್ರು ಯಾರು ಅಂತ ಕೇಳಿದರೆ ಡಾಕ್ಟರ್ ಸಿದ್ಧಲಿಂಗಯ್ಯರವರು ವಹಿಸಿರುತ್ತಾರೆ. ಸೊ ಅದೇ ರೀತಿ ಮತ್ತೆ ಬೇರೆ ಇನ್ನೊಂದು ಕ್ವಶನ್ ಪೇಪರ್ ಇದೆ, ಅದನ್ನು ಕೂಡ ಸಾಲ್ವ್ ಮಾಡ್ತಾ ಹೋಗೋಣ. ಸೊ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬುಕ್ಕು ಬೇಕು ಅಂದರೆ ಅವೈಲೇಬಲ್ ಇರುತ್ತೆ. ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ, ಆ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಹೌದು, ಯಾವ ನಂಬರ್ ಮೇಡಮ್ ಅಂತ ಕೇಳ್ತೀರಾ. So nine six okay nine six two zero seven two three one two three one six nine. Okay, ನಮ್ಮ ಚಾನಲ್ ನಮ್ಮದು ಬುಕ್ ಹೌಸ್ ಬಂದುಬಿಟ್ಟು ಎ ಜೆ ಬುಕ್ ಹೌಸ್ ಅಂತ. ಸೊ ಇದಕ್ಕೆ ನೀವು ಕಾಲ್ ಮಾಡಿ, ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರಲ್ಲ. ಓಕೆನಾ, ಎಲ್ಲ ರೀತಿಯ ಪಿ ಯು ಸಿಯಿಂದ ಹಿಡಿದು ಅಪ್ ಟು ಡಿಗ್ರಿ ಮತ್ತು I S K ಎಸ್ವರೆಗೂ ಕೂಡ F D S D A okay ಎಲ್ಲ ಪ್ರತಿಯೊಂದು ಬುಕ್ಸು ಕೂಡ ಅವೈಲಬಲ್ ಇರುತ್ತೆ. Thanks for watching, bye.